ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಅಭಿ. ಇವತ್ತು ನಾವು ಜೋಳದ ಪಾಪ್ಕಾರ್ನ್, ಸೊ ಜವಾರಿ ಜೋಳವನ್ನು ತಗೊಂಡು ಪಾಪ್ಕಾರ್ನ್ ಮಾಡ್ತಾ ಇದ್ದೇನೆ. ಸೊ ಈ ಜೋಳವನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದು ಬಾಣಲೆಯನ್ನು ಕಾಯಲಿಕ್ಕಿಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಜೋಳವನ್ನು ಹಾಕ್ಕೊಂಡು ಅಥವಾ ಒಂದು ಟವೆಲ್ ಅಥವಾ ಕಾಟನ್ ಇರುವಂಥ ಬಟ್ಟೆಯನ್ನು, ಕಾಟನ್ ಆಗಿರಬೇಕು, ಸೊ ಅದನ್ನು ಹಾಕ್ಕೊಂಡು ಬಾಂಡೆಯಲ್ಲೇ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಅದಕ್ಕೆ ನಾನು ಒಂದು ಚುಂಚಕವನ್ನು ತಗೊಂಡಿದ್ದೇನೆ. ಜೋಳವನ್ನು ಬಿಸಿ ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಹಾಕ್ಕೊಳ್ಬೇಕು. ಸೊ ಮೀಡಿಯಮ್ ಉರಿಯಲ್ಲಿದ್ರೇ ತುಂಬ ಒಳ್ಳೆಯದು. ನೋಡಿ, ಈ ರೀತಿಯಾಗಿ ಬಟ್ಟೆಯಲ್ಲಿ ಜೋಳವನ್ನು ಹೀಗೆ ಹೀಗೆ ಮಾಡಬೇಕು. ಏಕೆಂದರೆ ಜೋಳದ ಹರಳು ಅಥವಾ ಅವಲು ಹೊರಗಡೆ ಬೀಳೋದಿಲ್ಲ. ಸೊ ಈ ಒಂದು ಜೋಳ ಹೊರಗೆ ಹೋಗಬಾರ್ದು ಅಂತೇಳಿ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ, ಅಮ್ಮ ಸೊ ಈ ಒಂದು ಬೆಸ್ಟ್ ಒಂದು ಮೆಥಡನ್ನು ಹೇಳ್ಕೊಟ್ಟಿರೋದ್ರಿಂದ ಈ ರೀತಿಯಾಗಿ ಮಾಡ್ತಾಯಿದ್ದೇನೆ. ಸೊ ನೋಡಿ, ಈ ರೀತಿ ಮಾಡೋದ್ರಿಂದ ಜೋಳ ಎಲ್ಲೂ ಹೋಗೋದಿಲ್ಲ ಹೊರಗೆ. ಸೊ ಬಟ್ಟೆ ಕೂಡ ಏನೂ ಆಗೋದಿಲ್ಲ, ಕಾಟನ್ ಆಗಿರೋದ್ರಿಂದ. ಸೊ ನೋಡಿ, ಈ ರೀತಿಯಾಗಿ ಎಲ್ಲ ರೀತಿಯ ಜೋಳ ಕೂಡ ಮೇಲೆ ಸಿಡಿತಾ ಇದ್ದಾವೆ. ಒಂದು ಕೂಡ ಹೊರಗೆ ಹೋಗೋದಿಲ್ಲ. ಜೋಳದ ಹರಳು ಕೂಡ ರೆಡಿಯಾಗಿದೆ. ಹೀಗೆ ಉಳಿದಿರುವಂಥ ಜೋಳವನ್ನು ಕೂಡ ಇದೇ ರೀತಿಯಲ್ಲಿ ರೆಡಿ ಮಾಡ್ಕೊಳ್ತಾ ಬರೋಣ. ಸೊ ನಾನು ನಿಮಗೆ ಹೇಳ್ತಾ ಇದ್ದೆ, ಈ ಒಂದು ರೆಸಿಪಿ ಏನಕ್ಕೆ ಅಂತ ಹೇಳಿದರೆ, ಸಂಜೆ ಟೈಮು ಸ್ನ್ಯಾಕ್ಸ್ ಟೈಮಲ್ಲಿ ಚಿಕ್ಕವರಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಒಂದು ರೆಸಿಪಿ. ಸೊ ನಾನು ಇದಕ್ಕೆ ಬರೀ ಜೋಳ ಮತ್ತು ಏನು ಖಾರ ಇವೆಲ್ಲ ಮಿಕ್ಸ್ ಮಾಡಿದ್ದೇನೆ. ಅದಕ್ಕೆ ಬೇಕಿದ್ದರೆ ನೀವು ಮಂಡಕ್ಕಿಯನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಅಥವಾ ಬರೀ ಈ ಒಂದು ಜೋಳದ ಹರಳನ್ನೇ ಮಿಕ್ಸ್ ಮಾಡಿಕೊಂಡು ಖಾರ ಏನು ನಾನು ನೋಡ್ತಾ ಇರ್ಬೋದು. ನೆಕ್ಸ್ಟ್ ನೀವು ನೋಡ್ತಾ ಬನ್ನಿ. ಸೊ ಈ ಒಂದು ರೆಸಿಪಿಯನ್ನು ಹೇಗೆ ಮಾಡ್ತಾ ಇದ್ದೀನಿ ಅಂತೇಳಿ. ಈ ಒಂದು ರೆಸಿಪಿ ನೀವು ಸಂಜೆ ಟೈಮಲ್ಲಿ ಮೂವಿ ನೋಡಲಿಕ್ಕೆ ಹೋದಾಗ ಅಥವಾ ಹೊರಗಡೆ ಎಲ್ಲಾದರೂ ಹೋದಾಗ ಈ ಒಂದು ರೆಸಿಪಿಯನ್ನು ನೀವು ಮನೆಯಿಂದಲೇ ಮಾಡಿಕೊಂಡು ಹೊರಗಡೆ ತಗೊಂಡು ತಿನ್ಬಹುದು. ಯಾಕೆಂದರೆ ಹೊರಗೆ ನಾವು ಹಣ ಕೊಟ್ಟು ತಗೊಳ್ಳೋಕ್ಕಿಂತ ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ಹೇಳ್ಬೋದು. ಸೊ ನೋಡಿ, ನೀವು ಜೋಳದ ಹರಳನ್ನು ನಾನು ರೆಡಿ ಮಾಡಿಕೊಂಡೆ. ಅದೇ ಬಾಣಲೆಗೆ 2 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಅದಾದ ನಂತರ ನಾನು ಶೇಂಗಾ ಬೀಜ ಅಥವಾ ಕಡಲೆ ಬೀಜವನ್ನು ತಗೊಂಡಿದ್ದೇನೆ. ಸೊ ಅದು ಒಂದು 100 ಗ್ರಾಮಷ್ಟು ತಗೊಂಡಿದ್ದೇನೆ. ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ ಇನ್ನು ಶೇಂಗಾವನ್ನು, ಅಥವಾ ಕಡಿಮೆ ಬೇಕು ಅಂತಂದರೆ ಕಡಿಮೆ ಆದರೂ ಹಾಕ್ಕೊಳ್ಳಿ. ಸೊ ನಾನು ಜೋಳದ ಹರಳು ಒಂದು ಬೌಲ್ ತಗೊಂಡಿರೋದ್ರಿಂದ ಸೊ ಅಷ್ಟಕ್ಕೆ ನಾನು ಜೋಳವನ್ನು ಇಷ್ಟಿಷ್ಟೇ ಪ್ರಮಾಣದಲ್ಲಿ ನಾನು ತಗೊಂಡಿದ್ದೇನೆ. ಸೊ ಅದಾದ ನಂತರ ಹುರುಗಡ್ಲೆಯನ್ನು ಕೂಡ ಸ್ವಲ್ಪ ತಗೊಂಡಿದ್ದೇನೆ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಸಿಮ್ಮೂರಿಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರೋದು. ಏಕೆಂದರೆ ಜಾಸ್ತಿ ಉರಿ ಕೊಟ್ಟರೆ ಅವು ಏನಾಗ್ತವೆ, ಶೇಂಗಾ ಹಾಗೂ ಕಡಲೆಯನ್ನು ಹುರುಗಡ್ಲೆ ಎಲ್ಲ ಸೀಕೊಳ್ಬಾರ್ದು. ಅದಕ್ಕೋಸ್ಕರ ನಾನು ಸಿಮ್ಮುರಿಯಲ್ಲಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಫ್ರೈ ಮಾಡಿದ ನಂತರ ನಾವೇನು ಮಾಡಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ಇವೆಲ್ಲವನ್ನು ಕೂಡ ಹಾಕ್ಕೊಳ್ತೇನೆ. ಅಂದರೆ ಎಲ್ಲವನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಬೇಕು ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ನಿಮಗೆ ಕಲರ್ ಬೇಕು ತುಂಬ ಅಂತಂದರೆ ಹಾಕ್ಕೊಳ್ಬೋದು, ಮೀಡಿಯಮ್ ಸಾಕು, ಕಲರ್ ಏನು ಜಾಸ್ತಿ ಬೇಡ ಅಂದರೆ ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡಾದರೂ ಸಾಕು ಅರಿಶಿನ ಪುಡಿ. ಅದಾದ ನಂತರ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಖಾರ ಎಷ್ಟು ಬೇಕಿರುತ್ತಲ್ಲ ಅಷ್ಟನ್ನು ನೋಡಿ ಹಾಕ್ಕೊಳ್ಳಿ, ನಾನು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೇನೆ. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಇದನ್ನು ಚೆನ್ನಾಗಿ ಈಗ ಫ್ರೈ ಆಗಿದೆ. ಸೊ ಇದನ್ನು ಇವಾಗ ಆಫ್ ಮಾಡ್ಕೊಬಿಡೋಣ. ಇದು ಇವಾಗ ಬೆಚ್ಚಗಿರೋ ಟೈಮಲ್ಲೇ ನಾವು ಜೋಳದ ಹರಳು ಅಥವಾ ಹುಲ್ಲನ್ನು ಏನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಬಾಣಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬೇರೆ ಬೌಲ್ಗೆ ಹಾಕ್ಕೊಳ್ಳಿ. ಸೊ ರುಚಿ ರುಚಿಯಾದ ಸಂಜೆಗೆ ಸ್ನ್ಯಾಕ್ಸ್ಗೆ ರೆಡಿಯಾಗುತ್ತೆ ಜೋಳದ ಪಾಪ್ಕಾರ್ನ್. ಸೊ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹಾಗೂ ನನಗೆ ಕಮೆಂಟ್ಸಲ್ಲಿ ತಿಳಿಸಿ.